ನಮಸ್ಕಾರ, ನಾನ್ Sharmita Shetty. Love you Rachchu shooting ವೇಳೆ ವಿವೇಕ್ ಸಾವು ಆಗಿತ್ತು. ಈ ದುರಂತ ಪ್ರಕರಣ ಪ್ರಮುಖ ಆರೋಪಿ ನಿರ್ಮಾಪಕರು ಇದೀಗ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ನಿನ್ನೆ ಮಾಧ್ಯಮಕ್ಕೆ ರಿಯಾಕ್ಷನ್ ಕೊಟ್ಟಿದ್ರು, ನಾನು ಘಟನಾ ಸ್ಥಳಕ್ಕೆ ಹೋಗ್ತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ವಿವರಣೆ ಪಡ್ಕೊಳ್ತೀನಿ, ಘಟನಾ ಸ್ಥಳದಲ್ಲಿ ನಾನು ಇರ್ಲಿಲ್ಲ, ಅದನ್ನ ಒಪ್ಕೊಳ್ತೀನಿ ಅಂತ ಹೇಳಿದ್ರು. ಆದ್ರೆ gurudesh Pande ನಾಪತ್ತೆ ಆಗ್ಬಿಟ್ಟಿದ್ದಾರೆ ನಿನ್ನೆಯಿಂದಲೂ. ಪ್ರೊಡಕ್ಷನ್ ಮ್ಯಾನೇಜರ್ ಫರ್ನಾಂಡಿಸ್ ಕೂಡ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಇಬ್ಬರಿಗಾಗಿ ಹುಡುಕಾಟ ನಡೀತಾ ಇದೆ ಪೊಲೀಸರ ಕಡೆಯಿಂದ. ಉಳಿದ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರು. ಒಟ್ಟು ಐದು ಜನರ ಮೇಲೆ ಎಫ್ಐಆರ್ ಆಗಿತ್ತು. ಈಗ ಸದ್ಯಕ್ಕೆ ಮೂರ್ ಜನ ಏನ್ ಕಸ್ಟಡಿಲಿದ್ದಾರೆ ಅವರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಈಗ ಬಂಧಿಸಿರುವಂತ ಆರೋಪಿಗಳನ್ನ ಮಧ್ಯಾಹ್ನದ ನಂತರ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತಾಗಿದೆ. ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಪೊಲೀಸರೀಗ ಮಾಡ್ತಾ ಇದ್ದಾರೆ. ತೀವ್ರ ವಿಚಾರಣೆಯನ್ನು ಕೂಡ ಮಾಡಿದ್ರು. ಈಗ ಪರ್ಮಿಷನ್ ತಗೊಂಡಿಲ್ಲ, ಶೂಟಿಂಗಿಗೆ ಅನುಮತಿ ಇರಲಿಲ್ಲ. ಮತ್ತೆ ಒಂದಿಷ್ಟು ಈ ತರ ಸಾಹಸದ ದೃಶ್ಯಗಳನ್ನ ಚಿತ್ರೀಕರಣ ಮಾಡುವಂತ ಟೈಮ್ನಲ್ಲಿ ಪ್ರಿಕಾಷನರಿ ಮೆಷರ್ಸ್ ಅಂತ ಇರಬೇಕು. ಮೋರೋವರ್ ಅದೊಂದು ಬೇಸಿಕ್ ಕಾಮನ್ ಸೆನ್ಸ್. ಒಂದು ಹೈಟೆನ್ಷನ್ ವೈರ್ ಹೋಗಿದೆ ಅಂತ ಹೇಳಿದ್ಮೇಲೆ ಅದ್ರ ಕೆಳಗಡೆ ಇವ್ರು ಶೂಟಿಂಗ್ ಮಾಡಕ್ ಹೋಗಿದ್ದಾರೆ ಅಂದ್ರೆ ಒಂದಿಷ್ಟು ಡಿಸ್ಟೆನ್ಸ್ ಅಂತ ಬಿಡಬೇಕಾಗಿತ್ತು. ಅದ್ ಯಾರು ಆ ಸ್ಪಾಟ್ ಅನ್ನು ಸೆಲೆಕ್ಟ್ ಮಾಡಿದ್ರು, ಅದೇ ಅಲ್ಲೇ ಆಗಬೇಕು ಅಂತ ಯಾರು ಹೇಳಿದ್ರು, ಸೊ ಅದ್ರ ಬಗ್ಗೆ ಎಲ್ಲ ಈಗ ತನಿಖೆ ಆಗ್ತಾ ಇದೆ. ಏನೇ ಆದ್ರೂ ಒಂದು ಜೀವ ಹೋಗಿದೆ. ಇನ್ನು ಶೂಟಿಂಗ್ ವೇಳೆ ಫೈಟರ್ ವಿವೇಕ್ ಸಾವು ಪ್ರಕರಣದ ವಿಚಾರವಾಗಿ ಇವತ್ತು ಫೈಟರ್ ವಿವೇಕ್ ಮರಣೋತ್ತರ ಪರೀಕ್ಷೆ ಆಗಿದೆ. ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಆಗಿರುವುದು. ಮರಣೋತ್ತರ ಪರೀಕ್ಷೆ ಆಗ್ತಾ ಇದ್ದಂತೆ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡ್ತಾರೆ ಇನ್ನೇನು ಕೆಲವೇ ನಿಮಿಷದಲ್ಲಿ. ಆ ಕುಟುಂಬಸ್ಥರ ಆಕ್ರಂದನ ನಿನ್ನೆಯಿಂದಲೂ ಕೂಡ ಮುಗಿಲು ಮುಟ್ಟಿತ್ತು. ಮತ್ತೊಬ್ಬ ಗಾಯಾಳು ಫೈಟರ್ ರಂಜಿತ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈಗ ರಂಜಿತ್ ಹೇಳಿರೋ ಪ್ರಕಾರ ಅಲ್ಲಿ ಎಲ್ಲವೂ ಗೊತ್ತಿದ್ದೇ ಈ ತರದೊಂದು ಅಚಾತುರ್ಯ ನಡೆದು ಹೋಗ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ರು. ಮತ್ತೆ ಆತ ಬಿದ್ದು ಒದ್ದಾಡ್ತಾ ಇದ್ರು ಕೂಡ ಯಾರೂ ಆತನ ಸಹಾಯಕ್ಕೆ ಬಂದಿಲ್ಲ ಅಂತಾನೂ ರಂಜಿತ್ ಗಂಭೀರವಾದಂತ ಆರೋಪವನ್ನ ಆಸ್ಪತ್ರೆಯಿಂದಲೇ ಮಾಡಿದ್ರು. ಈಗ ಮರಣೋತ್ತರ ಪರೀಕ್ಷೆ ಆಗ್ತಾ ಇದ್ದಂತೆ ಕುಟುಂಬಸ್ಥರಿಗೆ ವಿವೇಕ್ ಮೃತದೇಹವನ್ನ ಹಸ್ತಾಂತರ ಮಾಡ್ತಾರೆ. ಇನ್ನು ವಿದ್ಯುತ್ ತಂತಿ ತಗುಲಿ ಫೈಟರ್ ಸಾವು ವಿಚಾರವಾಗಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿಕೆ ಕೊಟ್ಟಿದ್ದಾರೆ. ಇಂತಹ ಹಲವು ಪ್ರಕರಣಗಳು ದಿನದಿಂದ ದಿನಕ್ಕೆ ಬೆಳಕಿಗೆ ಬರ್ತಾ ಇವೆ. ಕೆಲವು ನಿಯಮಗಳನ್ನ ಎಲ್ಲರೂ ಫಾಲೋ ಮಾಡ್ತಾ ಇಲ್ಲ. ಪರ್ಮಿಷನ್ ಪಡ್ಕೊಂಡೇ ಶೂಟಿಂಗ್ ಮಾಡ್ಬೇಕಾಗತ್ತೆ. ಎರಡು ದಿನಗಳಲ್ಲಿ ಹೊಸ ಆದೇಶ ನಾವು ಹೊರಡಿಸ್ತೀವಿ ಸರ್ಕಾರದ ವತಿಯಿಂದ ಅಂತ ಸಿಎಂ ಹೇಳಿದ್ದಾರೆ. ಇದೊಂದೇ ಅಲ್ಲ, ರೀಸೆಂಟ್ ಆಗಿ ಸಾಕಷ್ಟು ಇನ್ಸಿಡೆಂಟ್ ಇಂಥದ್ದಾಗಿದೆ. ಅಂದ್ರೆ ಇವ್ರಿಗೆಲ್ಲ ಒಂಥರ ಓವರ್ ಕಾನ್ಫಿಡೆನ್ಸ್. ಎಲ್ಲೇ ಆಗ್ಲಿ ಒಂದು ನೂರು ಜನ ಸೇರ್ಕೊಳ್ತೀವಿ ಅಂತ ಹೇಳಿದ ಮೇಲೆ ಒಂದಿಷ್ಟು ಪ್ರಿಕಾಷನರಿ ಮೆಷರ್ಸ್ ಅಂತ ಇರಲೇಬೇಕಾಗತ್ತೆ. ಅದರಲ್ಲೂ ಈಗ ಒಂದು ಆಕ್ಷನ್ ಸೀಕ್ವೆನ್ಸ್, ಅದು ಫೈಟಿಂಗ್ ಸೀನ್ ನಾವು ಶೂಟ್ ಮಾಡ್ತೀವಿ ಅಂತಂದ್ರೆ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಹೆಚ್ಚು ಕಮ್ಮಿ. ಅದಕ್ಕೆ ಬೇಕಾದಂತ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಕೊಳ್ಬೇಕು. ಈ ಬಗ್ಗೆ ನಾವು ಸರ್ಕಾರದಿಂದಲೇ ಒಂದು ಅಧಿಕೃತವಾಗಿ ಸೂಚನೆಯನ್ನ ರಿಲೀಸ್ ಮಾಡ್ತೀವಿ, ಗೈಡ್ಲೈನ್ಸ್ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿ.
ಈಗ ಈ ಥರ ಹಲವಾರು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಇದ್ರ ಬಗ್ಗೆ ಒಂದು ವಿಶೇಷ ಕೆಲವು ನಾಮ್ಸ್ ಇದೆ, ಅದನ್ನು ಕೆಲವರು ಫಾಲೋ ಮಾಡ್ತಾ ಇಲ್ಲ. ಆದರೆ ನಾಮ್ಸನ್ನು ಇನ್ನಷ್ಟು ಸ್ಪಷ್ಟೀಕರಣ ಜೊತೆಗೆ ವಿತ್ ಕ್ಲಾರಿಫಿಕೇಟ್ರಿ this thing ಮಾಡಿ ಪರ್ಮಿಷನ್ ತೆಗೆದುಕೊಳ್ಳೋದಕ್ಕೆ ಅನುಕೂಲನೂ ಆಗಬೇಕು, ಬಟ್ ಪರ್ಮಿಷನ್ ಇಲ್ಲದೆ ಮಾಡೋದು ಕೂಡದು. ಇವೆರಡನ್ನೂ ಇಟ್ಕೊಂಡು ಕೆಲವು ಆದೇಶಗಳನ್ನು ನಾಳೆ ನಾಡದಲ್ಲಿ ಇಶ್ಯೂ ಮಾಡ್ತೀವಿ.
ಬೆಂಗಳೂರಲ್ಲಿ ಆಫ್ರಿಕಾ ಪ್ರಜೆಗಳ ಪುಡ್ಡಾಟ.